ಬಂದು ಚರವಿದ್ಯೆ ಕಲಿಯಲು ಯತ್ನ ಬಿಡಿದು.
ಶುಭವಾಗಲಿ ಮಕ್ಕಳೇ, ಎಲ್ಲರೂ ಇದ್ದಳಿ.
ಗುರು ದ್ರೋಣರು ಕರುಹಿದ ಅರಸು ಕುವರರಿಗೆ ಆಜ್ಞೆ. ಚಕ್ರವ್ಯೂಹವನ್ನು ಅರುಹಿದ ಗುರು ದ್ರೋಣನು. ನಮಿಸಿದನು ಗುರುವರನ ಕಾಣುತ್ತ ತರಳ. ನಮಿಸಿದನು ತರಳ, ನಮಿಸಿದನು. ಆ, ಆ.
ಯಾರು ನೀನು? ಎಲ್ಲಿಂದ ಬಂದೆ? ಯಾಕೆ ಬಂದೆ?
ಗುರುದೇವ,
ಕಲಿಯಬೇಕೆಂಬಾಸೆ ಮನದೊಳು, ತಾಕಿಟ ತಕ ತರಿಕಿಟ ಕಿಟ ತಕ ತಾತೈ ತಕ. ಕಲಿಯಬೇಕೆಂಬಾಸೆ ಮನದೊಳು, ಕಲಿಯಬೇಕೆಂಬಾಸೆ ಮನದೊಳು, ಕಲಿಸುವವ ಯಾರಿಲ್ಲ ಕಾಡೊಳು, ಯಾರಿಲ್ಲ ಕಾಡೊಳು. ಒಲಿದು ಶರವಿದ್ಯೆಯನು ಬೋಧಿಸಿ ಸಲಹು ಗುರುವೇ. ಒಲಿದು ಶರವಿದ್ಯೆಯನು ಬೋಧಿಸಿ ಸಲಹು ಗುರುವೇ. ತಾಕಿಟ ತಕ ತರಿ ಕಿಟ ಕಿಟ ತಕ ತಾತೈ ತಾದರಿಗಿಣತೆ.
ಗುರುದೇವ, ನಾನು ಇಲ್ಲಿಯೇ ಸಮೀಪದ ಅಡವಿಯಲ್ಲಿ ಇರುವವ.
ಬಾಲಕೆ,
ನನಗೆ ಬಿಲ್ವಿದ್ಯೆಯನ್ನೇ ಕಲಿಯಬೇಕೆಂಬ ಆಸೆ. ನಾನಿರುವ ಕಾಡಿನಲ್ಲಿ ವಿದ್ಯೆಯನ್ನು ಕಲಿಸುವವರು ಯಾರು ಇಲ್ಲ. ಎಲ್ಲರೂ ಅನಾಗರಿಕರಂತೆ ವರ್ತಿಸುತ್ತಿದ್ದಾರೆ. ಅದಕ್ಕಾಗಿ ನಾನು ವಿದ್ಯೆಯನ್ನು ಕಲಿತು ನಮ್ಮವರನ್ನು ವಿದ್ಯಾವಂತರನ್ನಾಗಿ ಮಾಡಬೇಕೆಂಬ ಆಸೆಯನ್ನು ಹೊತ್ತು ನಿಮ್ಮನ್ನು ಹುಡುಕುತ್ತಾ ಬಂದಿದ್ದೇನೆ. ಗುರುದೇವ, ನನ್ನ ಭಾಗ್ಯ ದೇವರೆಂದು ನಿಮ್ಮನ್ನೇ ನಂಬಿದ್ದೇನೆ. ನನ್ನ ಆಸೆಯ ಹಸಿವಿಗೆ ಆದರಣೆಯ ಅನ್ನ ನೀಡಿ ಅನುಗ್ರಹಿಸಿ ವಿದ್ಯೆಯನ್ನು ಹೇಳಿಕೊಡಿ.
ಏಕಲವ್ಯ, ಮಗು ಏಕಲವ್ಯ.
ಆ ನೋಡಿದನು ಕಲಶ ಜನ, ನೋಡಿದನು.
ನಿಮ್ಮ ಪಾದ ಧೂಳು ಹಣೆಗೆ ತಿಲಕವಾಗಿದೆ. ನಿಮ್ಮ ಉಪದೇಶದ ನುಡಿ ಮುತ್ತುಗಳು ಪೋಡಿಸಿದ ಸರಗಳಾಗಿ ನನ್ನ ಕೊರಳಿ ತುಂಬಿದೆ. ನಿಮ್ಮನ್ನು ಎಂದು ಕಾಣುವೇನೋ ನಾನರಿಯೆ. ಹೋಗಿ ಬರಬೇಕು ಗುರುದೇವ.
ಹೋಗು, ಮತ್ತೆ ಬರಲು ಮನ ಮಾಡಬೇಡ. ಇಲ್ಲಿ ನಿನಗೆ ಅವಕಾಶ ಇಲ್ಲ. ಆದಷ್ಟು ಬೇಗ ಮರೆಯಾಗು.
ನೋಡಿದನು ಕಲಶ ಜನ ರೂಪವು ಮೂಡುತ್ತಿರೆ ಮನದೊಳಗೆ, ಸಾಧಿಸುವೆ ಎನ್ನುತ್ತಾ ಕಾಡಜಾಡಿನ ಬಯಲ ಬೆಳಕನು ಹುಡುಕುತ ಆ ಪೊರಟ. ಬೇಟೆ ಆಡುತ್ತ ಬಂದನು.
ನಿನ್ನಾಂತಾದೆ.
ಓ
ಏನಿದು ಕರೆದರ ಮೈಗಾಳಿ ನಾದಿಕಕ್ಕೆ ತಾನಿದೆಂಬಂತೆ ಬರುತ್ತಲಿದೆ, ನಾದಿಕ ತಾನಿದೆಂಬಂತೆ ಬರುತ್ತಲಿದೆ. ಕಾನನಕದಾರು ಮಂದಿಯರು ಬಲು ದಿನಕ್ಕಿದು ಮಾನವ ಅಜಬಾಪು ಕಳಿದೆ.
ಭಾಗವತರೇ!
ಹಾ, ಏನು ಹೇಳಿ?
ಇದೇನು ಆಶ್ಚರ್ಯ!
ಏನಾಯ್ತು?
ಇಚ್ಛೆಯಿಂದ ಎಚ್ಚೆತ್ತ ನೋಡುತ್ತಾ ಇದ್ದೇನೆ.
ಹ್ಮ್.
ಮಾನವರ ವಾಸನೆಯು ನನ್ನ ನಾಸಪುಟವನ್ನು ಭೇದಿಸುತ್ತಿದೆ.
ಆಹಾ. ಓಹೋ.
ಅಯ್ಯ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  ನಾನಾ ವಿಧದ ಪದಾರ್ಥ ತಿಂದು ಬೆಳೆ ತೋರುವ ಮಾನವರನ್ನ ಹಿಡಿಯುವುದಕ್ಕೆ ನಮ್ಮಲ್ಲಿ ಒಬ್ಬ ಇದ್ದಾಳೆ.
ಹ್ಮ್. ಆ. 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 ಯಾರವಳು?
ನನ್ನ ತಂಗಿ ಜ್ವಾಲ.
ಹ್ಮ್.
ತಂಗಿ ಜ್ವಾಲ, ಬಾ, ಬಾ, ಬಾ. ತಂಗಿ ಜ್ವಾಲ.
ತರಳಿ ಬಾ ತಂಗಿ ಬೋರೆ, ತರಳಿ ಬಾ ತಂಗಿ ಬೋರೆ, ಮಾನವರ ವಾಸನೆ ಇದೇನು ಬಳಿರೆ, ಮಾನವರ ವಾಸನೆ ಇದೇನು ಬಳಿರೆ, ಹಾರಿದ್ದರೆಂದು ಸಿಗುನಿ ಮನಕ್ಕೆ ಬಂದಿರವೇ ಯಾರಾದರೂ.
ಅಣ್ಣ, ನನ್ನನ್ನು ಕರೆದ ಕಾರಣ ಏನು?
ಆ!
ನನ್ನಿಂದ ಏನಾಗಬೇಕು?
ಅಯ್ಯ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 ! ಕಾಡಿಗೆ ಪ್ರವೇಶ ಮಾಡಿ ಬಂದಿದ್ದೆ. ಅವರ ಮೈಗಂಧ ನನ್ನ ನಾಸಪುಟವನ್ನ ಭೇದಿಸುತ್ತಿದೆ. ತಂಗಿ, ಆ ವಾಸನೆ ಎಲ್ಲಿಂದ ಬರ್ತಿದೆ ಎಂಬುದನ್ನ ಹೇಳುವಯ್ಯ ಸರಿಯಾಗಿ ಮೂಸಿ ನೋಡು.
ಆಗಲಿ ಅಣ್ಣ, ನಾನು ಹೋಗಿ ನೋಡಿ ಬರುತ್ತೇನೆ.
ಆ.
ಆಯ್ತಣ್ಣ, ಆಯ್ತಣ್ಣ.
ಬೇಗ ಹೋಗಿ ಬಾ.
ಎಲ್ಲಿಂದಳಾಗಿರುವುದು ನಿನ್ನ ಪಾಲಿನಗಾಗ ಪರಿಬರುವುದು, ನಿನ್ನ ಪಾಲಿನಗಾಗ ಪರಿಬರುವುದು. ಮನುಜರದು ಗಂಧವೆಂದು ಪೇಳಲ್ಗೆ ಧನುಜ ಮಗಳು ಸಿದ್ಧನಂತು.
ಅಣ್ಣ, ಮಾನವರ ಮೈ ಗಂಧ ನಿನಗೆ ಮಾತ್ರ ಅಲ್ಲ, ನನಗೂ ಬರುತ್ತಲ್ಲಿದೆ.
ಆ!
ಮಾನವರು ಬಂದಿರುವುದು ಸತ್ಯ, ಸತ್ಯ, ಸತ್ಯ.
ಹಾಗಾದರೆ ನಾ ಮಾಡುವುದು ಬೇಡ, ಈಗಲೇ ಹೋಗಿ ಹಿಡಿದು ತಿನ್ನೋಣ.
ತಿನ್ನೋಣ, ತಿನ್ನೋಣ. ಅಣ್ಣ,
ಹಸಿ ಮಾಂಸ ತಿನ್ನೋದು ಬೇಡ.
ಯಾಕೆ?
ಅಜೀರ್ಣವಾದೀತು. ಅವಣ್ಣ ಹಿಡಿದು ಎಲ್ಲ ತುಂಡ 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 ಮಾಡಿ
ಕಡ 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 ಕಡ.
ಒಂದು ಕಟ್ಟಿಗೆಯ ಮಾಂಸ ಸುರಿದು ಕೆಂಡದಲ್ಲಿ ಬೇಯಿಸಿ ತಿನ್ನೋಣ.
ತಿನ್ನೋಣ, ತಿನ್ನೋಣ, ತಿನ್ನೋಣ.
ಹೇಗೆ?
ಹೇಗೆ ಹೇಗೆ? ಹಾಗೆ ಮಾಡೋಣ, ಹಾಗೆ ಮಾಡೋಣ. ತಂಗಿ, ಅದಕ್ಕೆ ಒಳ್ಳೆಯ ರಸಾಯನ ಸಿದ್ಧಪಡಿಸುತ್ತೇನೆ. ತಂಗಿ, ಜ್ಯೋತಿಯಾಗಿ ತಿನ್ನೋಣ. ಈಗ ಹೋಗೋಣ.
ಆರೆಲೋ ಮನುಜ, ವನದೋಳಿರ್ಪನ್ಯಾರೆಲೋ ಮನುಜ, ಭಾರಿ ಭಾರಿಗೆ ಮೈಯ ವಾಸ ತೋರುತ್ತಿದೆ ಹೊಸ ಕಮರು, ಹೊಸ ಕಮರು.
ಕಮಲ, ಕಮಲ.
ನಿಶಿಚರ ವೀರರೆಲ್ಲರೂ ಬನ್ನಿ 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 ಬನ್ನಿ.
ಬನ್ನಿ, ಬನ್ನಿ, ಬನ್ನಿ.
ವೀರರೆಲ್ಲರೂ ಬನ್ನಿರಮ್ಮ, ವಾರಣಗೆ ತುರ್ತಾಗಿ ಬಂದವ ಯಾರು ಯಾರು ಯಾರು?
ಯಾರು?
ಆರೆಲೋ ಮನುಜ, ಎಲ್ಲ ಬನ್ನಿ ಬನ್ನಿ.
ಬನ್ನಿ, ಬನ್ನಿ.
ಆರೆಲೋ ಮನುಜ.
ಬಾಯನ್ನು ಬಂಧಿಸುತ್ತಾನೆ.
ಆ, ಆ.
ಏನಿದು ಆಶ್ಚರ್ಯ!
ಏನು?
ನಾವೆಲ್ಲ ಕಲಿತು ಕಲಿಗಳಾಗುವವರು, ಆದರೆ ಈ ಬೇಡರ ಹುಡುಗ ಕಲಿಯಕ್ಕೆ ಕಲಿಯುತ್ತಿದ್ದಾನೆ.
ಹ್ಮ್. ಆಹಾ.
ಇವನನ್ನು ಹೀಗೆ ಬಿಟ್ಟರೆ ಮುಂದೆ ಒಂದು ದಿನ ನನಗೆ ಅಪಾಯ ಖಂಡಿತ.
ಹ್ಮ್.
ಈ ವಿಷಯನ್ನು ಗುರುಗಳಿಗೆ ತಿಳಿಸುತ್ತೇನೆ.
ನಿಮ್ಮ ಆಗಮನವನ್ನು ಕಂಡು ಸಂತೋಷವಾಯಿತು. ಕರ ಜೋಡಿಸಿ ಶಿರಬಾಗಿ ನಿಮ್ಗೆ ನಮಸ್ಕರಿಸುತ್ತೇನೆ.
ಶುಭವಾಗಲಿ. ಎದ್ದೇಳು ಮಗು ಏಕಲವ್ಯ. ನಿನ್ನ ಭಕ್ತಿಯನ್ನು ಕಂಡು ನಾನು ಧನ್ಯನಾದೆ. ನಿನ್ನ ನಿಷ್ಠೆ ಎದುರು ತಲೆಯೆತ್ತುವ ಧೈರ್ಯ ನನಗಿಲ್ಲ. ನಾನೇ ನಿನ್ನನ್ನು ಅವಲಂಬಿಸಬೇಕಾದ ಸಂದರ್ಭ.
ಗುರುದೇವ, ಇದು ಎಂಥ ಮಾತು? ಮಹಾಮಹಿಮಾರದ ನಿಮ್ಗೆ ಧೃತಿಗೇಡುವ ಸಂದರ್ಭವೇ? ಏನಾಯ್ತು ಸ್ವಾಮಿ, ಹೇಳಬಾರದೆ?
ಧರ್ಮ ಸಂಕಟಕ್ಕೆ ಒಳಗಾಗಿದ್ದೇನೆ. ನನ್ನನ್ನೇ ನಾನು ಅನುಮಾನದಿಂದ ನೋಡಬೇಕಾದ ಸಂದರ್ಭ. ನನ್ನ ಬೇಗುದಿಯನ್ನು ನಿಷ್ಠೆಯಿಂದ ತಣಿಸುವ ಶಕ್ತಿ ನನಗಿದೆ. ಹಾಗಾಗಿ ನಿನ್ನ ನೆರವನ್ನು ಬಯಸಿ ನೇರವಾಗಿ ನಿನ್ನ ಇದ್ದಲ್ಲಿಗೆ ಬಂದೆ.
ಗುರುದೇವ, ಸುಮ್ಮನೆ ನನ್ನನ್ನು ಯಾಕೆ ಹೊಗಳುತ್ತಿದ್ದೀರಿ? ನಿಮ್ಮ ಮನಸ್ಸಿನ ಬಾಯಿಕೆಯನ್ನು ಒಗಟಿನಲ್ಲಿ ಹೇಳಿದರೆ ನನಗೆ ಅರ್ಥವಾಗುವುದಿಲ್ಲ. ನಿಮ್ಮ ಕೋರಿಕೆಯ ಎದುರು ಈ ಏಕಲವ್ಯನ ದೇಹ ತೃಣಕ್ಕೆ ಸಮ. ನನ್ನ ಕುತ್ತಿಗೆ ಕತ್ತರಿಸಿ ಪಾತ್ಗೆ ಹತ್ತು ಸಭಿಗೆ ಹೇಳಿ ಗುರುದೇವ.
ಆಹಾ, ಅಂತ ಭಾವಗ್ರಹಕ್ಕೆ ಒಳಗಾಗಬೇಡ. ನಿಜವನ್ನು ನೇರವಾಗಿ ಹೇಳುವುದಕ್ಕೆ ನನ್ನ ನಾಲಿಗೆ ಒಳ ಸರಿಯುತ್ತದೆ.
ಇದು ಎಂತ ಮಾತು? ಈ ಶಿಷ್ಯನಲ್ಲಿ ಅನುಮಾನವೇ?
ನಿನ್ನ ಬಲಗೈಯ ಹೆಬ್ಬೆರಳನ್ನು ಗುರುದಕ್ಷಿಣೆಯಾಗಿ ಕೊಡುವೆಯಾ?
ಓ, ಇಷ್ಟು ಸಣ್ಣ ಸಂಗತಿಗೆ ಇಷ್ಟೊಂದು ಅನುಮಾನವೇ? ನನ್ನ ಎರಡು ಕೈಗಳಲ್ಲಿರುವ 10 ಬೆರಳುಗಳಲ್ಲಿ ಒಂದನ್ನು ಮಾತ್ರ ನೀವು ಕೇಳಿದಲ್ಲವೇ? ಅದೋ ಬಲಗೈಯ ಹೆಬ್ಬೆರಳು.
ಶರದ ತುದಿಯಲ್ಲಿ ಕೊರಗು ಬೆರಳು. ಆ ಆ ಆ ಆ ಆ
ಎಲ್ಲ ಪಾಪಿ, ಅವನ ಕೈಯಿಂದಲೇ ಅವನ ಹೆಬ್ಬೆರಳು ಕತ್ತರಿಸಲಿಕ್ಕೆ ನಿನಗೆ ಮನಸ್ಸಾದ್ರೂ ಹೇಗೆ ಬಂತು? ಅಯ್ಯೋ ದೇವರೇ, ಎಲ್ಲ ದುರಾತ್ಮ, ನಿನ್ನ ದೇಹವು ಕೊಚ್ಚಿ ಕೊಚ್ಚಿ ಸಾವಿರ ಹೋಗಲಿ ಹೋಗಲಿ, ಇದು ನನ್ನ ಶಾಪ.
ಆ.